ಪವಿಯವ್ರ ಅಂದ ತಕ್ಷಣ ನಮಗೆಲ್ಲ ಗೊತ್ತಿರೋದು ಬೆಂಗಳೂರು ಹುಡುಗಿ ಅಂತ ಪೂ ಅಪ್ಪ ಅನ್ನೋ ಸರ್ನೇಮ್ ಇದೆ ಸೊ ಎಲ್ಲರೂ ಇವ್ರು ಕೂರ್ಗಿನ ಅಂತೆಲ್ಲ ಕಮೆಂಟ್ ಹಾಕ್ತಾರೆ ನೀವು ಕೂರ್ಗಿನ ನನ್ನ ಪಕ್ಕಾ ಕೂರ್ಗಿ ನಾನು ಕೊಡವತಿ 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 ಆಗಿರೋದ್ರಿಂದ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ನೀವು ರೀಸೆಂಟಾಗಿ ರಶ್ಮಿಕಾ ಮಂದಣ್ಣ ಅವರು ಹೇಳಿಕೆ ಕೇಳಿದ್ರಿ ಸೊ ಏನು ಸಾಕಷ್ಟು ನಟ ನಟಿಯರು ಹೇಳಿದ್ರು ರಾಹುಲ್ ಗಾಂಧಿ ಅಂದರೆ ನಿಧಿ ಸುಬ್ಬಯ್ಯ ಅವರು ಹೇಳಿದ್ರು ರಾಹುಲ್ ಗಾಂಧಿ ಅವರು ತುಂಬ ಸ್ಟೇಟ್ಮೆಂಟ್ ಕೊಡ್ತಾರೆ ಅದನ್ನೆಲ್ಲ ಸೀರಿಯಸ್ ಆಗಿ ತೊಗೊಳಕಾಗತ್ತ ಅಂತ ಸೊ ಏನು ಹೇಳ್ತೀರಿ ಸಕ್ಸಸ್ ಅನ್ನೋದು ನೆತ್ತಿಗೇರ್ತಾ ಅವರಿಗೆ ಯಾಕಂದ್ರೆ ಪ್ರೇಮ ಅವ್ರು ಮಾಡಿರೋಂಥ ಸಿನಿಮಾಗಳು ನಿಮಗೆ ಗೊತ್ತೇ ಇದೆ ಏನು ಹೇಳ್ತೀರಿ ನೀವು ಕೂರ್ಗಿನವರಾಗಿ ಏನು ಹೇಳ್ತೀರಿ ಪ್ರೇಮಕ್ಕ ಇಲ್ಲೇ ಆಚೆಗಡೆ ಇದ್ದಾರೆ ಸೆಟ್ಟಲ್ಲಿ ಸೊ ಪ್ರೇಮಕ್ಕಾಗಿಂತ ಕೂರ್ಗಿ ಆಕ್ಟರ್ಸ್ ಯಾರು ಐ ಮೀನ್ ಆ ಟೈಮಲ್ಲಿ ಬಂದಿರೋರು ಪ್ರೇಮಕ್ಕ ಅವರು ಸೊ ಕೂರ್ಗೀಸ್ ಅಂತ ಬಂದರೆ ತುಂಬ ಜನರು ಇದ್ದಾರೆ ಬರೀ ರಶ್ಮಿಕಾ ಅವ್ರ ಅಂತಲೇ ಅಲ್ಲ ತುಂಬ ಜನರು ಸ್ಟಾರ್ಟ್ ಮಾಡಿದ್ದಾರೆ ಆ್ಯಂಡ್ ಮೈಟ್ ಬಿ ಏನೋ ಪಿ ಆರ್ ಟೀಮ್ ಏನೋ ಮಾಡಿರ್ಬೋದು ಅವರಿಗೆ ಗೊತ್ತಿಲ್ಲ ಇಲ್ಲ ಅವ್ರು ಮಾತಾಡಿರೋದೇ ಆ ಥರ ಇರುತ್ತೆ ಬಿಕಾಸ್ ಯಾವುದೇ ಇಂಟರ್ವ್ಯೂಸಲ್ಲಿ ಹೋದ್ರೂ ಅವರು ಏನೋ ಒಂದು ಮಾತಾಡಿಕೊಟ್ಟು ರಶ್ಮಿಕಾ ಅವರು ಹಾಂ ಮದುವೆನಲ್ಲಿ ಸಿಗ್ತಾ ಇರ್ತಾರೆ ಯಾವುದಾದ್ರೂ ಅಂದರೆ ಹಾಂ ಸೊ ಅಪ್ರೂಪಕ್ಕೆ ನಾನು ಅಪ್ರೂಪಕ್ಕೆ ಹೋಗೋದು ಊರಿಗೆ ಸೊ ಅಪ್ರೂಪಕ್ಕೆ ಸಿಗ್ತಾ ಇರ್ತಾರೆ ಸೊನ್ ಮಾತಾಡ್ಸಲ್ಲ ಇವಾಗ ಅವರು ಮಾತಾಡ್ಸಲ್ಲ ನಾವು ಮಾತಾಡಲ್ಲ ಸೊ ಮುಂಚೆ ಅಂದ್ರೆ ಅವ್ರು ಫೇಮಸ್ ಆಗೋಕ್ಕೂ ಮುಂಚೆ ಸಿಕ್ಕಿದ್ರ ಮಾತಾಡ್ಸ್ತಿದ್ರ ಯಾವ ರೀತಿ ಇತ್ತು ಅವ್ರ ಕಾನ್ವರ್ಸೇಷನ್ ಎಷ್ಟು ಡಿಫ್ರೆನ್ಸ್ ಆಗಿದೆ ಅಂತ ಅವಾಗ ಎಲ್ಲ ನಮಗೆ ಗೊತ್ತಿರ್ಲಿಲ್ಲ ಜಾಸ್ತಿ ಅಂದ್ರೆ ನಾನು ಊರಿಗೆ ಜಾಸ್ತಿ ಹೋಗೋದೇ ಇಲ್ಲ ನಾನು ಕಸಿನ್ಸು ಯಾರ್ದು ಅಷ್ಟೊತ್ತ ಮಿಂಗಲ್ ಆಗೋಲ್ಲ ನಾನು ಒಂದು ಟೆನ್ ಇಯರ್ಸ್ ಒಂದು ಸಲ ಊರಿಗೆ ಹೋಗ್ತೀನಿ ಟೆನ್ ಇಯರ್ಸ್ ಆದಮೇಲೆ ಈ ಬರ್ಜರಿ ಬ್ಯಾಚುಲ್ ಶೂಟಿಗೆ ನಾನು ಹೋಗಿದ್ದು ಊರಿಗೆ ಅದಕ್ಕಿಂತ ಮುಂಚೆ ಹೋಗಿರಲಿಲ್ಲ ಸೊ ನನಗೆ ಊರಿಗೆ ಅಷ್ಟು ಕನೆಕ್ಷನ್ ಇಲ್ಲ ಬಿಕಾಸ್ ಹುಟ್ಟಿ ಬೆಳೆದಿದ್ದಲ್ಲ ಬ್ಯಾಂಗ್ಳೂರಲ್ಲೇ ನಾನು ಸೊ ಅಪ್ರೂಪ ಒಂದು ಯಾವಾಗ ಸ ಫೇಮಸ್ ಆದರೂ ಅವಾಗ ಮದುವೆನಲ್ಲಿ ನೋಡಿದ್ದು ನಾನು ಅವ್ರಿಗೆ ಮಾತಾಡ್ತಿಲ್ಲ